ಈಗ ನಾನು ಒಂದೇ ಸಲ 6 ಲಕ್ಷನ ಹಾಕಿದ್ದೀನಿ. ಎಲ್ಲರೂ ಕೂಡ ಇಷ್ಟೊಂದು ಅಮೌಂಟ್ ಒಂದೇ ಸರಿ ಹಾಕೋದಕ್ಕೆ ತುಂಬ ಕಷ್ಟ ಆಗುತ್ತೆ. 6 ಎಕರೆ ಭತ್ತವನ್ನು ಬೆಳಿತೀನಿ. 6 ಎಕರೆ ಭತ್ತ ಬೆಳಿಬೇಕು ಅಂತಂದರೆ ನೋಡಿ, ಅದಕ್ಕೆ ನಾಟಿ ಹಾಕ್ಬೇಕು ಅಂದ್ರೆ 6 ಎಕರೆಗೆ ಒಂದೊಂದು ಎಕರೆಯೂ ಕೂಡ 8ರಿಂದ 10,000 ರೂಪಾಯಿ ಬೇಕಾಗುತ್ತೆ. 8ರಿಂದ 10,000 ರೂಪಾಯಿ ಬೇಕಾಗುತ್ತೆ. 6 ಎಕರೆಗೂ ಕೂಡ ನಾವು ನಾಟಿ ಹಾಕೋ ಆಳುಗಳಿಗೆ ಬರೀ ನಾಟಿ ಹಾಕೋದಕ್ಕೆ ಹೇಳ್ತಾ ಇರೋದು. ನಾಟಿ ಹಾಕೋದು ಆಳ್ದೆ ಒಂದು ಬೆಳೆಗೆ 35ರಿಂದ 40,000 ರೂಪಾಯಿ ನಾವು ಹಾಕಬೇಕು. ಈಗ ನಾನು ನಾಟಿ ಹಾಕೋದು ನಾನು ಒಬ್ಬನೇ, ನನ್ನ ಜೊತೆ ಒಂದು ಆಳು ಮಾಡ್ಕೊಂಡು ನಾನು ಒಬ್ಬನೇ ನಾಟಿ ಹಾಕೊಳ್ತಾ ಇದ್ದೀನಿ. 6 ಎಕರೆ ಕೂಡ ಹಾಕೊಳ್ತಿದ್ದೀನಿ. ಅದರಿಂದ ನಮಗೆ 40,000 ರೂಪಾಯಿ ಅಲ್ಲುಳಿತು. ಕುಯ್ಲು ಮಾಡಬೇಕು ಅಂತಂದರೆ ಇವತ್ತು 3,000 ರೂಪಾಯಿ ಬೇಕು ಒಂದ್ಸಲ ಕೂದಿ ಕುಯ್ಕೊಡೋಕ್ಕೆ. ಆಳುಗಳಾಗ್ಬೋದು, ಮಿಷಿನ್ ಆಗ್ಬೋದು, 3,000 ರೂಪಾಯಿ ಬೇಕು. ಅದರಲ್ಲಿ ನಮಗೆ 18ರಿಂದ 20,000 ರೂಪಾಯಿ ಅಲ್ಲುಳಿತು. ಇದೊಂದು 40, ಅದೊಂದು 20, 60,000 ರೂಪಾಯಿ ಬರೀ ನಾಟಿಯ ಮತ್ತು ಕುಯ್ಲಿಗೆ ಉಳಿತು. ಇದರಿಂದ 60,000 ರೂಪಾಯಿ ಅಂತಂದರೆ ನಮಗೆ ನಾವು ಈ 6 ಲಕ್ಷ ಮಾಡಿದಾಗ ನಮಗೆ 5 ವರ್ಷದಲ್ಲಿ ನಮಗೆ ವಾಪಸ್ ಬಂದ್ಬಿಡ್ತದೆ. ಅಂದರೆ ವರ್ಷಕ್ಕೆ 2 ಬೆಳೆ ಅಂತಂದಾಗ 10 ಬೆಳೆ ನಮ್ಗೆ ವಾಪಸ್ ಬಂದ್ಬಿಡುತ್ತೆ. ಆಮೇಲೆ ಉಚಿತವಾಗಿ ಎಲ್ಲ ಉಳ್ಕೊಳ್ತದೆ ನಮಗೆ. ಆಮೇಲೆ ಅನುಕೂಲವಾಗಿ ನಾವು ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಕೃಷಿಕರು ಪ್ರತಿಯೊಬ್ಬರು ಈ ಸೋಲಾರು ಮಿಷಿನ್ಗಳನ್ನ ತಗೊಂಡು ಈ ವಿದ್ಯುತ್ ಶಕ್ತಿನ ಉಪಯೋಗಿಸ್ಕೊಂಡ್ರೆ ನಮಗೆ ತುಂಬ ಅನುಕೂಲ ಆಯ್ತದೆ. ಸೌರಶಕ್ತಿಯಿಂದ ಉಪಯೋಗಿಸ್ಕೊಂಡ್ರೆ ನಮಗೆ ಅನುಕೂಲ ಆಯ್ತು. ತೂರ್ಬೇಕು, ಯಾವಾಗಲೂ ಗಾಳಿ ಬರಲ್ಲ. ಆಗ ನಮ್ಗೆ ಹೆಂಗಿದ್ರು ಬ್ಯಾಟ್ರಿ ಕೊಟ್ಟವ್ರೆ, ಮತ್ತು ಇನ್ವರ್ಟ್ರ್ ಕೊಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಈ ಬ್ಯಾಟ್ರಿ ಚಾರ್ಜ್ ಆಗಿರ್ತದೆ. ಇದನ್ನು ಮತ್ತು ಇನ್ವರ್ಟ್ರು ಮತ್ತು ಈ ಬ್ರೋಸರು ಇಷ್ಟು ತಗೊಂಡು ಹೋಗ್ಬಿಟ್ಟು ನಾವು ಗದ್ದೆ ಹತ್ರ ಭತ್ತ ತೂರಕ್ಕೆ ಗಾಳಿ ಇರ್ತದೆ, ಆರಾಮಾಗಿ ಈ ರೀತಿ ಭತ್ತವನ್ನು ಈ ಗಾಳಿಯಿಂದ ತೂರ್ಕೋಬೋದು.
ತೂರೋದು
ಮತ್ತು ಮೊಬೈಲ್ ಫೋನ್ನ ಚಾರ್ಜ್ ಮಾಡ್ಕೋಬೋದು.
ಅಲ್ಲೇ.
ಇಲ್ಲೇ ಈ ಇದರಲ್ಲೇ ಚಾರ್ಜಿಂಗ್ ಕೊಟ್ಟವನೆ.
ಹಾಂ ಹಾಂ ಹಾಂ. ಅರ್ಜೆಂಟಲ್ಲಿ ಮೊಬೈಲ್ ಚಾರ್ಜ್ ಮಾಡೋದೇ ಮರ್ತ್ಬಿಟ್ಟೆ. ಏ ಗೌಡ್ರಲ್ಲ ಅವರು, ಬೋರೇಗೌಡರು. ಗೌಡ್ರೆ ಗೌಡ್ರೆ, ಏನು ಮಾಡ್ತಾಯಿದ್ದೀರಿ?
ಹಾಂ ಬನ್ನಿ, ನಾವು ಮಿಷಿನೆಲ್ಲ ರೆಡಿ ಮಾಡ್ತಾ ಇದ್ದೋ. ಹಾಂ ಹಾಂ
ಓ ಓಕೆ. ಏನು ಕುಯ್ಲು ಸ್ಟಾರ್ಟಾ?
ಹಾಂ, ಕುಯ್ಲು ಪ್ರಾರಂಭ ಆಗೋದಲ್ಲ, ಅದಕ್ಕೆ ಎಲ್ಲ ಮಿಷಿನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀವಿ.
ಹಾಂ ಹಾಂ. ಈಗ ನಾನು ಇಲ್ಲೇ ಹಿಂಗೆ ಹೋಗ್ತಾ ಇದ್ದೆ, ಮೊಬೈಲ್ ಚಾರ್ಜ್ ಹಾಕೋದು ಮರ್ತ್ಬಿಟ್ಟೆ.
ಹಾಂ ಹಾಂ, ಕರೆಂಟ್ ಇದೆ.
ಕರೆಂಟ್ ಆಯ್ತಾ? ಆಯ್ತಾ ಕರೆಂಟು?
ಹೌದು,
ಸದ್ಯ ನಾನು ಹಳ್ಳಿಲಿ ಇರುತ್ತೋ ಇಲ್ವೋ ಅಂತ ಅನ್ಕೊಬಂದೆ.
ಹಳ್ಳಿಲಿ ಯಾವ ಕರೆಂಟ್ ಹೋಯ್ತೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ.
ಮತ್ತೆ
ಆದರೆ ನಮ್ಮ ಮನೇಲಿ 24 ಗಂಟೆ ಮಟ್ಟ ಕರೆಂಟ್ ಇರ್ತದೆ.
ಹೆಂಗೆ?
ನಾವು ಸೋಲಾರ್ ಹಾಕಿಸ್ಕೊಂಡಿದ್ದೀವಿ.
ಹಾಂ,
ಸೋಲಾರ್ ಹಾಕಿಸ್ಕೊಂಡಿದ್ರಿಂದ ಇದು 24 ಗಂಟೆ ಟೈಮ್ ಕರೆಂಟ್ ಇರ್ತದೆ.
ಸೋಲಾರ್ ಹಾಕ್ಸ್ಕೊಂಡಿದ್ದೀರಾ?
ಹೌದು, ಅಲ್ಲೇ ಅಲ್ಲೇ 1.5 ವರ್ಷದಿಂದ ಹಾಕಿಸ್ಕೊಂಡಿದ್ದೀವಿ, 1.5 ವರ್ಷದಿಂದ.
ಯಾವಾಗ ಹಾಕ್ಸ್ಕೊಂಡ್ರಿ? ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ.
ಬನ್ನಿ ನೋಡಿ, ಇದೇ ಸೋಲಾರ್ ಪ್ಯಾನಲ್ಲು.
ಸೋಲಾರ್ ಪ್ಯಾನಲ್ಲು ಎಷ್ಟು ಕಿಲೋ ವ್ಯಾಟು ಕೊಡ್ರಿ ಇದು?
ಹೌದು, ಇದು 3 ಕಿಲೋವ್ಯಾಟು.
3 ಕಿಲೋ ವ್ಯಾಟು ಮನೆಗೆ ಅಂತ ಹಾಕ್ಸ್ಕೊಂಡಿರೋದು.
ಹಾಂ, ಮನೆಗೆ ಮತ್ತು ನಾವು ಕೃಷಿ ಚಟುವಟಿಕೆಗೆ
ಕೃಷಿ ಚಟುವಟಿಕೆ ಅಂದ್ರೆ?
ಅಂತಂದರೆ ನಾವು ಈ ಸೋಲಾರಿಂದ ಮನೆಗೆ 24 ಗಂಟೆ ಟೈಮ್ ಕರೆಂಟ್ ಆಯ್ತದೆ. ಅದರಿಂದ ನಮಗೆ ಬ್ಯಾಟ್ರಿನ ಕೊಟ್ಟವ್ರೆ, 4 ಬ್ಯಾಟ್ರಿ ಕೊಟ್ಟವ್ರೆ, ಅದು ಚಾರ್ಜ್ ಆಗುತ್ತೆ, ಸ್ಟೋರ್ ಆಗುತ್ತೆ.
ಹ್ಞೂ, ಓಕೆ,
ಮತ್ತು 2 ಬ್ಯಾಟ್ರಿ ಎಕ್ಸ್ಟ್ರಾ ಕೊಟ್ಟಿರ್ತಾರೆ.
ಹಾಂ ಹಾಂ,
ಆ 2 ಬ್ಯಾಟ್ರಿಯಿಂದ ನಾವೇನು ಮಾಡ್ತೀವಿ, ಉಳುಮೆಯಿಂದ ಕುಯ್ಲ್ ತನಕ ಎಲ್ಲ ಮಿಷಿನುಗಳಿಗೆ ನಾವು ಬ್ಯಾಟ್ರಿಯಿಂದ ಚಾರ್ಜ್ ಮಾಡ್ಕೊಂಡು ನಾವು ಉಪಯೋಗಿಸ್ಕೊಂಡು ಇಡೀ ವ್ಯವಸಾಯನ ಬ್ಯಾಟ್ರಿ ಚಾಲಿತ ವ್ಯವಸಾಯ ಮಾಡ್ತಾ ಬರ್ತಾಯಿದ್ವಿ.
ಹೌದಾ?
ಪರಿಸರ ಉಳಿಸಿ ಅಂತೇಳಿ.
ಪರಿಸರ ಸ್ನೇಹಿ ಕೃಷಿನೂ ಮಾಡ್ತಾ ಇದ್ದೀರಾ, ಮತ್ತು ಅದು ಹಾರ್ವೆಸ್ಟಿಂಗ್ ಹೆಂಗೆ ಮಾಡಬೇಕು ಅದನ್ನು ಕೂಡ ಪರಿಸರ ಸ್ನೇಹಿ.
ಹೌದು ಹೌದು, ಅದು ಕೂಡ ಪರಿಸರ ಸ್ನೇಹಿ.
ಓಕೆ, ಈಗ ಈ ಸೋಲಾರ್ ಹಾಕ್ಸ್ಬೇಕು ಅಂತ ಐಡಿಯಾ ಹೆಂಗೆ ಬಂತು?
ನಾವು ಏನಿದ್ರು ಈಗ ಪರಿಸರಕ್ಕೂ ಉಳಿಸ್ಬೇಕು ಅಂತೆಲ್ಲ ನಾವು ಆಲೋಚನೆ ಮಾಡಿದಾಗ ನಾವು ಇವತ್ತೇನು ಪೊಲ್ಯೂಷನ್ ಆಗದೆ ಈಗ ಆಯಿಲ್ ತಂದು ನಾವು ಅದನ್ನು ಈ ವಾತಾವರಣದಲ್ಲಿ ಹೆಚ್ಚಿಗೆ ನಾವು ಹೊಗೆನ ಇದು ಮಾಡೋದ್ರಿಂದ ವಾತಾವರಣ ಬಿಸಿ ಆಯ್ತದೆ. ಅದರಿಂದ ಆಲೋಚನೆ ಮಾಡಿದಾಗ ನಾವು ಸೂರ್ಯನ ಕಿರಣದಿಂದಲೇ ಉಪಯೋಗಿಸ್ಕೊಂಡು ನಾವ್ಯಾಕೆ ಈ ಸೋಲಾರ್ ಉಪಯೋಗಿಸ್ಬಾರ್ದು ಅಂತೇಳಿ ನಾವು ಆಲೋಚನೆ ಮಾಡಿ ಇದಕ್ಕೆ ಪ್ರಯತ್ನಪಟ್ಟ.
ಓಕೆ, ಎಷ್ಟಾಯಿತು ಖರ್ಚು ನಿಮಗೆ?
ನಮಗೆ ಒಟ್ಟಾರೆ ಈ ಮನೆಗೆ ಕರೆಂಟು, ನಾಟಿ ಹಾಕೋದು, ಕಳೆ ತೆಗೆಯೋದು, ಮತ್ತು ಒಕ್ಕಣೆ ಮಾಡೋದು, ಕುಯ್ಲು ಕೊಯ್ಯೋದು, ಮತ್ತು ಉಳುಮೆ ಮಾಡೋದು ಎಲ್ಲ ಸೇರಿ 6 ಲಕ್ಷ ರೂಪಾಯಿ ಆಗುತ್ತೆ.
ಹಾಂ, 6 ಲಕ್ಷ ರೂಪಾಯಿ ಪ್ಯಾಕೇಜಲ್ಲಿ ಸಿಕ್ಕಿದ್ದು.
6 ಲಕ್ಷ ಸಬ್ಸಿಡಿ ಪ್ಯಾಕೇಜಲ್ಲಿ 12 ಲಕ್ಷ ಆಗುತ್ತೆ. ಅದರಲ್ಲಿ ಸಬ್ಸಿಡಿ ಕಳೆದು 6 ಲಕ್ಷಕ್ಕೆ ನಮಗೆ ಎಲ್ಲನೂ ಹಾಕ್ಕೊಟ್ಟಿದ್ದಾರೆ.
ಸಬ್ಸಿಡಿ ಎಲ್ಲ ಕಡೆ ಇದೆಯಾ?
ಹಾಂ, ಇದೆ, ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಇದೆ.
ಹೌದು,
ಓಕೆ, ಇದು ಯಾವ ಕಂಪ್ನಿದು ಇದು?
ಇದು ಸೆಲ್ಕೋ ಫೌಂಡೇಶನ್ ಅಂತೇಳಿ ಆ ಕಂಪ್ನಿಯದು.
ಹಾಂ ಹಾಂ, ಸರ್ಕಾರದಿಂದ ಸಬ್ಸಿಡಿ ಇದೆ ಇದಕ್ಕೆ.
ಹಾಂ, ಸರ್ಕಾರದಿಂದ ಸಬ್ಸಿಡಿ ನೇರವಾಗಿ ಕೊಡ್ತಾರೆ.
ಓಕೆ ಗೌಡ್ರೆ, ಓಕೆ. ಈಗ ಇದನ್ನು ಹಾಕ್ಸ್ಕೊಂಡ್ಮೇಲೆ ನಿಮಗೆ ಎಷ್ಟು ಈಸಿ ಅನ್ನಿಸ್ತಾ ಇದೆ ಮೊದಲಿಗಿಂತ ಇವಾಗ?
ತುಂಬ ತುಂಬ ಈಜಿ. ಮೊದಲು ಕರೆಂಟ್ ಹೋದ್ರಾಗ ಬೇಸಿಗೆ ಕಾಲದಲ್ಲಿ ನಮಗೆ ಭಾರಿ ಅನನುಕೂಲತೆ ಆಯ್ತಿತ್ತು. ಮತ್ತು <coughs> ಬೇರೆ ಬೇರೆ ಚಟುವಟಿಕೆ ಒಳಗೆ ತೊಂದರೆ ಆಯ್ತಿತ್ತು. ಯಾವಾಗ ಕರೆಂಟ್ ಹೋಯ್ತು, ಯಾವಾಗ ಬರ್ತದೆ ಅಂತ ಹಳ್ಳಿಲಿ ಹೇಳೋಕ್ಕೆ ಆಗಲ್ಲ. ಆ ಸ್ಥಿತಿಯಿಂದ ನಾವು <coughs> ಇದು ಹಾಕ್ಸ್ಕೊಂಡ್ಮೇಲೆ ತುಂಬ ಅನುಕೂಲ ಆಗಿದೆ.
ಓಕೆ, ಈಗ ಸೋಲಾರ್ ಹೆಂಗೆ ವರ್ಕ್ ಮಾಡುತ್ತೆ?
ಹ್ಞೂ, ಸೋಲಾರು ಅಂತಂದರೆ ನೀವು ಒಳಗೆ ನೋಡ್ಬೋದು, ಬಿಸಿಲೇನು ಬೇಕಾಗಿಲ್ಲ, ಬರೀ ಬೆಳಕಿದ್ರೆ ಸಾಕು ನಮಗೆ ಚಾಲು ಆಯ್ತದೆ, ಚಾರ್ಜ್ ಆಯ್ತದೆ ನಮ್ಮ ಬ್ಯಾಟ್ರಿಗಳು.
ತುಂಬ ಬಿಸಿಲು ಇರಲೇಬೇಕಾ? ಹಾಂ, ಹ್ಞೂ ಹ್ಞೂ,
ಹಾಂ, ನಮ್ಮಲ್ಲಿ 24 ಗಂಟೆ ಟೈಮು ಚಾರ್ಜ್ ಇರ್ತದೆ. 24 ಗಂಟೆ ಟೈಮು 80ರಿಂದ 100% ಇದ್ದೇ ಇರ್ತದೆ ಯಾವಾಗಲೂ.
ಓಕೆ, ಸರಿ ಗೌಡ್ರೆ.
ಹಾಂ, ಮತ್ತು ಈ ಸೋಲಾರಿಂದ ನಮ್ಮಲ್ಲಿ ಮನೇಲಿ ಏಕಕಾಲದಲ್ಲೇ TV ನಡೀತದೆ, ಫ್ರಿಜ್ ನಡೀತದೆ, ಆಮೇಲೆ ವಾಷಿಂಗ್ ಮಿಷಿನ್ ನಡೀತದೆ, ಮತ್ತು ಫ್ಯಾನ್ ನಡೀತದೆ, ಮಿಕ್ಸಿ ನಡೀತದೆ.
ಹ್ಞೂ ಹ್ಞೂ ಹ್ಞೂ, ಓಕೆ,
ಇದೆಲ್ಲ ಏಕಕಾಲದಲ್ಲೇ ನಡೀತದೆ. 3 ವ್ಯಾಟೊಂದು ಹಾಕೊಟ್ಟಿರೋದು ನಮಗೆ.
ಏಕಕಾಲದಲ್ಲಿ. ಓಕೆ, ಏನು ತೊಂದರೆ ಇಲ್ಲ.
ಹಾಂ, ಏನು ತೊಂದರೆ ನಡೀತಾ ಇದೆ ಒಂದೂವರೆ ವರ್ಷದಿಂದ ಏನು ತೊಂದರೆ
ಮಾಮೂಲಿ KEB ಕರೆಂಟಲ್ಲಿ ಹೆಂಗೆ ಯೂಸ್ ಮಾಡ್ತಿದ್ರೆ ಹಂಗೆ ಯೂಸ್ ಮಾಡ್ಬೋದು.
ಹಂಗೆ ಯೂಸ್ ಮಾಡ್ತಾ ಇದ್ದೀವಿ. KEBಯಿಂದ 1% ಒಳಗಡೆ ಬರ್ತಾಯಿಲ್ಲ.
ಹಾಂ ಹಾಂ ಓಕೆ.
ಹೌದು,
ನೀವೇನು ಈ ಟೈಮಲ್ಲಿ ಹಿಂಗೆ ಮಾಡ್ಬಿಟ್ರಲ್ಲ, ಭಾಗ್ಯಗಳವೆ.
ಭಾಗ್ಯಗಳಿದ್ದ ಆದರೆ ನಮಗೆ ಕೃಷಿ ಚಟುವಟಿಕೆಗೆ ಅನುಕೂಲ ಆಯ್ತಿತ್ತಲ್ಲ, ಅದಕ್ಕೋಸ್ಕರ ನಾವು ಇದನ್ನ ಹೋದ.
ಹಾಂ ಹಾಂ ಓಕೆ, ಆ ಭಾಗ್ಯ ನಂಬೇಡಿ, ಆ ಭಾಗ್ಯ ಇವತ್ತು ನಾಳೆ ಹೋಗ್ಬೋದು.
ಹಾಂ, ಹೌದು.
ಆದರೆ ಈ ಭಾಗ್ಯ ಇದೆಯಲ್ಲ, ಈ ಭಾಗ್ಯ ನಿತ್ಯ ನಿರಂತರ.
ಹಾಂ, ಇದು 10 ವರ್ಷ. ಹೌದು ಹೌದು
ಸೂರ್ಯ ಆ ದೇವ್ರು ಯಾವಾಗಲೂ ಕೃಪೆ ಕೊಡ್ತಾ ಇರ್ತಾರೆ.
ಹೌದು ಹೌದು ಹೌದು
ಈ ಸೋಲಾರ್ ಪ್ಯಾನಲ್ ಚೆನ್ನಾಗಿದ್ರೆ ಸಾಕು, ಈ ಭಾಗ್ಯ ನಿತ್ಯ ನಿರಂತರ.
ಹೌದು ಹೌದು.
ಎಷ್ಟು ವರ್ಷ ಬರುತ್ತಂತೆ ಇದು?
ಇದು 10 ವರ್ಷ ಕೊಟ್ಟಿದ್ದಾರೆ, 10 ವರ್ಷ ಹೇಳಿದ್ದಾರೆ.
ಹಾಂ ಹಾಂ ಓಕೆ.
ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಇನ್ನೂ ಮುಂದುವರಿತದೆ.
ನೀವೇನು ಬಂದು ಕ್ಲೀನೆಲ್ಲ ಮಾಡಬೇಕಾ? ಹಿಂಗೆಲ್ಲ ಫುಲ್ಲು ಡಸ್ಟ್ ಆಗಿದೆಯಲ್ಲ.
ಹೌದು, ಇದೇನಿಲ್ಲ, ಈ ಮಳೆಗಾಲದಲ್ಲಿ ಅದೇ ತೊಳ್ಕೊಂಡೋಯ್ತದೆ. ಈ ಬೇಸಿಗೆ ಕಾಲದಲ್ಲಿ ತಿಂಗ್ಳಿಗೆ 20 ದಿವಸಕ್ಕೆ ತಿಂಗ್ಳಿಗೊಮ್ಮೆ ಅಲ್ಲಿಂದ ನೀರು ಚೆಲ್ಲಿದ್ರೆ ಆ ನೀರಿಂದ ಈ ಡಸ್ಟ್ ಎಲ್ಲ ಹೊಟ್ಟೋಯ್ತದಲ್ಲ, ಅವಾಗ ಹೆಚ್ಚಿನ ಶಾಖ ಉತ್ಪತ್ತಿ ಆಯ್ತದೆ.
ಹ್ಞೂ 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 ಓಕೆ, ನಾನೇನು ಅಂದ್ಕೊಂಡೆ, ನೀವು ಅಲ್ಲಂದ್ರಲ್ಲ, ಇದರಿಂದ ನಾನು ಕೃಷಿ ಚಟುವಟಿಕೆಗಳನ್ನು ಕೂಡ ಬಳಸ್ಕೋತಾ ಇದ್ದೀನಿ, ಕೃಷಿ ಚಟುವಟಿಕೆ ಕೂಡ ಮಾಡ್ತಾ ಇದ್ದೀನಿ.
ಹಾಂ
ನಾನು ಅನ್ಕೊಂಡು ನಿಮ್ಮದು ಗದ್ದೆ ಅಲ್ವಾ, ಕಾಲುವೆ ನೀರು, ನಿಮಗೆ ಯಾಕೆ ಸೋಲಾರು? ನೀವೇನು ಮೋಟ್ರು ಯೂಸ್ ಮಾಡಿಕೊಂಡು ಪಂಪ್ ಮಾಡೋಂಗಿಲ್ಲ, ನೀರು ಎತ್ತಂಗಿಲ್ಲ ಬೋರಿಂದ, ಏನಕ್ಕೆ ಹೆಂಗೆ ಯೂಸ್ ಮಾಡ್ತವ್ರೆ ಅಂತ ಅನ್ಕೊಂಡಿದ್ದೆ.
ಹ್ಞೂ ಹೌದು, ಅದು ಹೇಳ್ತೀನಿ ಮುಂದೆ ನೋಡ್ರಿ, ಆ ಮೆಷಿನ್ಗಳೆಲ್ಲ ಇದೆ, ಅವೆಲ್ಲ ನೋಡ್ಬೋದು.
ಬನ್ನಿ ನೋಡೋಣ, ಅವೆಲ್ಲ ನೋಡೋಣ. ಈಗ ಸದ್ಯಕ್ಕೆ ಪ್ಯಾನಲ್ಲು ಚಾರ್ಜ್ ಆಗ್ತವೆ.
ಹಾಂ ಹಾಂ, ಹೌದು ಹೌದು ಹೌದು.
ನಿಮ್ಮೂರು ಇನ್ನೂ ಹಳ್ಳಿಯಾಗೆ ಉಳ್ಕೊಂಡಿದೆಯಲ್ಲ ಸದ್ಯ, ಇಷ್ಟಾಗ್ಲ ಜಾಗ, ಈಗ ನಾನು ನೋಡ್ತಿರೋ ಅಷ್ಟು ಜಾಗ ಹಳ್ಳಿಯಾಗೆ ಉಳ್ಕೊಂಡಿದೆ.
ಹಾಂ, ಹೌದು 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 ಹೌದು.
ಇನ್ನು ಮಿಕ್ಕಿದೆಲ್ಲ ಸಿಟಿ ಆಗ್ಬಿಟ್ಟಿದೆ, ಬೇರೆ ಬೇರೆ ಊರುಗಳು.
ಸಿಟಿ ಆಗ್ಬಿಟ್ಟಿದೆ ಎಲ್ಲ. ಇದ್ರು ಇವತ್ತೆಲ್ಲ ಬಿಲ್ಡಿಂಗ್ಗೆ ಮೊರೆ ಹೋಯ್ತಾ ಇದ್ದಾರೆ.
ಹೌದೌದು ಹೌದು.
ಹೆಂಚಿನ ಮನೆಗಳು ತುಂಬ ವಿರಳ. ಹ್ಞೂ
ಈಗ ನೀವು ಸೋಲಾರ್ ಹಾಕ್ಸ್ಕೊಂಡ್ಮೇಲೆ ಆ ಮಿಷಿನ್ಗಳೆಲ್ಲ ಬ್ಯಾಟ್ರಿಲಿ ಯೂಸ್ ಮಾಡ್ತಾ ಇದ್ದೀರಾ, ನಿಮಗೆ ಖರ್ಚು ಉಳಿತಾಯ ಆಗ್ತಿದೆಯಾ ಮೊದಲಿಗಿಂತ?
ಹೌದು, ಉಳಿತಾಯ ಆಯ್ತಾ ಇದೆ. ಹಾಂ, ಮೊದಲಿಗಿಂತ ಉಳಿತಾಯ ಆಯ್ತಾ ಇದೆ.
ಹಾಂ ಹಾಂ. ಇದು ಎಲ್ಲ ರೈತರಿಗೂ ಹೇಳ್ತೀರಾ ನೀವು, ಸೋಲಾರ್ ಹಾಕ್ಸ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಹೌದು. ಹಾಂ, ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೋಬೇಕು.
ಮತ್ತು ಭತ್ತ ಬೆಳೆಯೋರಿಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಹಾಂ, ಗೊತ್ತಾಗುತ್ತೆ ಖಂಡಿತ.
ಈಗ ನೆಕ್ಸ್ಟು.
ನೋಡಿ, ಇದು ಹೈಬ್ರಿಡ್ ಗ್ರಿಡ್ ಅಂತ ಹೇಳಿ.
ಹಾಂ ಹಾಂ,
ಹಾಂ, ನೋಡಿ ನಮಗೆ ಎಲ್ಲಿಂದ ಎಲ್ಲಿಗೆ ಬರ್ತದೆ ಅಂತ 100% ಇದೆ ತೋರಿ ನೋಡಿ ಅಲ್ಲಿ 100% ಚಾರ್ಜ್ ಆಗಿರೋದು ಇದು 100%.
100% ಇದೆ. ಓಕೆ.
ಹಾಂ, ಇದು KEBಯಿಂದ ಬರ್ತಕ್ಕಂಥದ್ದು, ಇದು ಕೆ ಇಂದ ಬರ್ತಕ್ಕಂಥದ್ದು ಸ್ಟಾಪ್ ಆಗೋದು ನೋಡಿ.
ಹಾಂ ಹಾಂ, ಸ್ಟಾಫ್ ಆಗಿದೆ.
ಹಾಂ,
ಹೌದು,
ನೋಡಿ ಇದು ಪ್ಯಾನಲಿಂದ ಬರ್ತಕ್ಕಂಥದ್ದು.
0.8 ಕಿಲೋವ್ಯಾಟ್ ಚಾರ್ಜ್ ಆಗ್ತಾ ಇದೆಯಾ?
ಹಾಂ, ಚಾರ್ಜ್ ಆಯ್ತಾ ಇದೆ.
ಓಕೆ.
ಅಲ್ಲಿಂದ ಬಂತದೆ, ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ಒಳಗೆ ಹೋಯ್ತದೆ. ಈಗ ಮನೆಗೆ ಬರ್ತಾ ಇರೋದು ನೋಡಿ ಎಷ್ಟು ಪರ್ಸೆಂಟ್ ಬರ್ತದೆ ಅಂತಿದ್ದು.
ಮನೆ 0.2.
ಹಾಂ, ಮನೆಗೆ ಈಗ ಉಪಯೋಗ ಆಯ್ತಾ ಇರೋದು.
ಓಕೆ. ಹಾಂ ಹಾಂ ಹಾಂ,
ಹ್ಞೂ, ಇನ್ನು ಶೇಖರಣೆ ಆಗಿರೋದು 100 ಭಾಗ 100 ಇದೆ.
100 ಇದೆ, 100%.
ಹಾಂ, ಹೌದೌದು.
ಅದು ಇದ್ರಲ್ಲಿ ಶೇಖರಣೆ ಆಗಿದೆ.
ಹಾಂ, ಇದೇ ಶೇಖರಣೆ ಆಗೈತೆ.
ಓಕೆ.
ಹಾಂ,
4 ಒಂದೇ ಸಲ 6 ಲಕ್ಷ ರೂಪಾಯಿ ಹಾಕಿದ್ರಿ.
ಹೌದು, ಒಂದೇ ಸಲ 6 ಲಕ್ಷ ಹಾಕ್ತು.
ಹಾಂ ಹಾಂ
ಇದಕ್ಕೆಲ್ಲ ತುಂಬ ಅನುಕೂಲ ಆಯಿತು. 6 ಲಕ್ಷ ಹಾಕೋದ್ಕಿಂತ ನಮಗೆ ತುಂಬ ಉಪಯೋಗಕ್ಕೆ ಬಂದೈತೆ.
ಹಾಂ, ತುಂಬ ಉಪಯೋಗಕ್ಕೆ ಬಂತು.
ಹೌದೌದು.
ಮನೆಗೆ ಯಾವಾಗಲೂ ನಿರಂತರ ಭಾಗ್ಯ.
ಹಾಂ, ನಿರಂತರ ಭಾಗ್ಯ.
ಅವ್ರು ಕೊಡೋದಲ್ಲ, ಸೂರ್ಯ ದೇವ ಕೊಡ್ತಾ ಇರೋಂಥದ್ದು.
ಹಾಂ, ಹೌದೌದು ಹೌದು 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 ಹೌದು.
ಓಕೆ,
ಹಾಂ,
ಸರಿ ಗೌಡ್ರೆ, ನೀವು ಕೃಷಿಗೆ ಏನಕ್ಕೆ ಯೂಸ್ ಮಾಡ್ಕೊತೀರಾ ಬನ್ನಿ ನೋಡೋಣ. ಇದನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಂಡ್ರೆ ತುಂಬಾ ಉತ್ತಮ ಅಲ್ವಾ?
ಅನುಕೂಲ ಆಗುತ್ತೆ. ಹಾಂ, ಅನುಕೂಲ ಆಗುತ್ತೆ. ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು ಇವತ್ತಿನ ದಿನಗಳಲ್ಲಿ. ಇವತ್ತೇನು ನಾವು ಈ ಕೃಷಿ ಹೆಸರಿನಲ್ಲಿ ನಾವು ಪರಿಸರನೂ ಕೂಡ ಹಾಳು ಮಾಡ್ತಾ ಇದ್ದೀವಿ.
ಹ್ಮ್. ಓಕೆ.
ಒಂದು ಕಡೆ ರಾಸಾಯನಿಕ ಹಾಕೋದು, ಒಂದು ಕಡೆ ಉಳುಮೆ ಹೆಸರಿನಲ್ಲಿ ಡೀಸೆಲ್ ಪೆಟ್ರೋಲು ಉಪಯೋಗಿಸ್ತಾ ಇರೋದು.
ಹ್ಮ್ ಹ್ಮ್. ಓಕೆ.
ಹಾಂ, ಅದರಿಂದ ಭಾರಿ ಅನನುಕೂಲ ಆಯ್ತಾ ಇದೆ.
ಈಗ ಬ್ಯಾಟ್ರಿನ ತಯಾರಿಸಿದ್ರೆ ಎಲ್ಲೋ ಒಂದ್ ಕಡೆ ಅಲ್ಲೂ ಕೂಡ ಪರಿಸರ ಮಾಲಿನ್ಯ ಆಗಿರುತ್ತೆ.
ಹೌದು.
ಆದರೆ ಈ ಸೋಲಾರ್ ಹಾಕ್ಸ್ಕೊಳ್ಳೋದ್ರಿಂದ ನಾವು ಸರ್ಕಾರ ಈಗ ನಮಗೋಸ್ಕರ ಉತ್ಪಾದಿಸುತ್ತಲ್ಲ ಕರೆಂಟು, ಅದನ್ನ ಕಡಿಮೆ ಮಾಡ್ಬೋದು.
ಹಾಂ, ಹೌದು ಹೌದೌದು
ಸರ್ಕಾರಕ್ಕೆ ನಾವು ಬೇಕಾದ್ರೆ ಇನ್ನೂ ಕೊಡ್ಬೋದು ಈ ರೀತಿ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕೊಂಡು.
ಹೌದೌದು. ಈ ರೀತಿ ಹಾಕೋದ್ರಿಂದ ನಾವು ಸರ್ಕಾರಕ್ಕೆ ವಿದ್ಯುತ್ ಕೊಡ್ಬೋದು.
ಈಗ ನಾನು ಸಮಾಜಕ್ಕೆ ಏನು ಮಾಡಿದೆ, ಸಮಾಜಕ್ಕೆ ಏನು ಮಾಡಿದೆ ಅಂತ ಅಂತಾರಲ್ಲ, ಕೇಳ್ತಾರಲ್ಲ, ಸಮಾಜಕ್ಕೆ ಇದು ಕೊಡುಗೆ ಕೊಟ್ಟಿದ್ದೀನಿ, ನಾನು ಇದನ್ನು ಬಳಸ್ತಾ ಇರೋದ್ರಿಂದ ಕರೆಂಟ್ನ ನಾನು ಯೂಸ್ ಮಾಡ್ತಿಲ್ಲ ಅಂದರೆ ಸರ್ಕಾರಕ್ಕೆ ನಾನು ಏನೋ ಉಳಿಸ್ದಂಗೆ ಆಯಿತು ಅಲ್ವಾ, ಹೊರೆನ ಕಮ್ಮಿ ಮಾಡ್ದಂಗೆ ಆಯಿತು.
ಹೌದು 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 ಹೌದೌದು ಹೌದು
ಪ್ರತಿಯೊಬ್ಬರು ಪ್ರತಿ ಮನೇಲೂ ಈ ರೀತಿ ಹಾಕೊಂಡ್ರೆ ಸಿಕ್ಕಾಬಟ್ಟೆ ಹೊರೆ ಕಮ್ಮಿ ಆಗ್ಬಿಡುತ್ತೆ ಸರ್ಕಾರಕ್ಕೆ.
ಹೌದು. ಹಾಂ, ಈಗ ಅದು 100 ಭಾಗ ಕರೆಂಟ್ ಉತ್ಪತ್ತಿ ಆದರೆ ಅದು ನಮ್ಮ ಮನೆಗೆ ಬರೋದಕ್ಕೆ 70 ಭಾಗ ವೇಸ್ಟ್ ಆಯ್ತದೆ, 30 ಭಾಗ ಬರೋದು.
ಹಾಂ. ಹ್ಞೂ ಹ್ಞೂ.
ಈಗ ಕರೆಂಟು ತಂತಿಗಳು ಬರ್ತದಲ್ಲ, 70 ಭಾಗ ವೇಸ್ಟ್ ಆಯ್ತದೆ.
ಓಕೆ.
ಹಾಂ, 30 ಭಾಗ ಈಗ ಸಿಗ್ತಾ ಇರೋದು ಎಲ್ಲರಿಗೂ. ಮನೆಗೆ ಬಂದು ತಲುಪತ್ತು 30 ಭಾಗ ಬರ್ತದೆ.
ಮತ್ತು ಮನೆಗೂ ಬಳಸಬೇಕು, ಮತ್ತು IP ಸೆಟ್ಗಳಿಗೂ ಕೂಡ ಬಳಸಬೇಕು ಸೋಲಾರು.
ಹೌದೌದು ಹೌದು, ತುಂಬ ಅನುಕೂಲ ಆಯ್ತದೆ.
ತುಂಬ ಅನುಕೂಲ ಆಗುತ್ತೆ.
ಹೌದೌದು.
ಮತ್ತು ಕರೆಂಟ್ನ ಕಾಯೋದು ತಪ್ಪುತ್ತೆ. ಮತ್ತು ಅವ್ರು ಕೊಡೋದು 4 ಅವರ್ ಕರೆಂಟು, 3 ಅವರ್ ಕರೆಂಟು, ಅದು ಸಾಯಂಕಾಲ ಕೊಡ್ತಾರೆ, ರಾತ್ರಿ ಕೊಡ್ತಾರೆ.
ಹಾಂ, ಹೌದು ಹೌದು. ಹಾಂ,
ಆ ಟೈಮ್ನ ನಾವು ಆ ಟೈಮ್ಗೆ ಹೋಗ್ಬೇಕು ಅನ್ನೋ ಒಂದು ಇದಿರಲ್ಲ. ಸೂರ್ಯ
ನಾವು ಯಾವಾಗ ಬೇಕೋ ಅವತ್ತು ಹೋಗಿ ಕರೆಂಟು
ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ತನಕ ಯಾವಾಗ ಬೇಕಂದ್ರೆ ಹೋಗಿ ಆನ್ ಮಾಡ್ಬೋದು.
ಆನ್ ಮಾಡ್ಬೋದು, ನೀರು ಹಾಯಿಸ್ಬೋದು, ರಾತ್ರಿ ಆಫ್ ಮಾಡ್ಬಿಟ್ಟು ಬರ್ಬೋದು, ಸೇಫ್ಟಿನೂ ಇರ್ತದೆ.
ಹಾಂ, ಹೌದು, ಅದೇ ಆಫ್ ಆಗಿ ಹೋಯ್ತದೆ ಸೋಲಾರ್ ಅಲ್ವಾ, ಸೂರ್ಯ ಹೋದ್ಮೇಲೆ ಅದ್ಯಾಕೆ ಆನ್ ಆಗಿರ್ತದೆ.
ಹಾಂ, ಹೌದು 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 ಹೌದು. ಹಾಂ, ನೋಡಿ, ಇದು ನಾಟಿ ಹಾಕುವಂಥದ್ದು.
ಓಕೆ, ಇದೇನು ಕೊಟ್ರೆ ಇದು? ಹ್ಞೂ ಹ್ಞೂ.
ಇದು ಬ್ಯಾಟ್ರಿಯಿಂದ ಚಾಲೂ ಮಾಡಿದ್ರೆ ನಾಟಿ ಹಾಕುವಂಥದ್ದು ಇದು.
ಓಕೆ, ಬ್ಯಾಟ್ರಿ ಎಲ್ಲ ಹಾಕೋದು ಇಲ್ಲ ಹಾಕದಾ?
ಹಾಂ ಹಾಂ, ಅಲ್ಲಿ ಬ್ಯಾಟ್ರಿ ಹಾಕೋದು.
ನಿಮ್ಮ ಹತ್ರ ಎಷ್ಟು ಬ್ಯಾಟ್ರಿ ಐತೆ ಹೆಂಗಂತ?
ಒಟ್ಟು 2 ಬ್ಯಾಟ್ರಿ ಕೊಟ್ಟವ್ರೆ.
2 ಬ್ಯಾಟ್ರಿ.
ಹಾಂ, ಉಪಯೋಗಿಸ ಇವುದು ಒಂದು ನಾಟಿ ಹಾಕೋದು, ಆಮೇಲೆ ಕಳೆ ತೆಗಿಯೋದು, ಮತ್ತು ಟ್ರಾಲಿ ಕೊಟ್ಟವ್ರೆ, ಅದು ಏನಾರು ಸಾಮಾನು ಹೊತ್ಕೊ ಹೋಗೋದಕ್ಕೆ, ಮತ್ತು ಕುಯ್ಲಿಗೆ, ಮತ್ತು ಒಕ್ಕಣೆ ಮಾಡೋದಕ್ಕೆ, ಇವಕ್ಕೆಲ್ಲ ಸೇರಿ ಎರಡು ಬ್ಯಾಟ್ರಿ ಕೊಟ್ಟವ್ರೆ ಅಂತಂದರೆ ಒಂದು ಬ್ಯಾಟ್ರಿ 3 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ 5 ಗಂಟೆ ಟೈಮ್ ಬರ್ತದೆ.
ಎಷ್ಟು ಮಿಷಿನ್ಸ್ಗಳಿಗೆ? ಹಾಂ. ಓಕೆ. ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ಆ ಬ್ಯಾಟ್ರಿಯ ಮಧ್ಯದಲ್ಲಿ ತೀರೋದ್ರೆ ಇನ್ನೊಂದು ಬ್ಯಾಟ್ರಿ ಎಕ್ಸ್ಚೇಂಜ್ ಆಗಲಿ ಹಾಕೊಂಡು ಮುಂದುವರ್ಸ್ಲಿಕ್ಕೆ ಕೆಲಸ ಅನ್ನೋ ಉದ್ದೇಶಕ್ಕೋಸ್ಕರ 2 ಬ್ಯಾಟ್ರಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇದು ಒಕ್ಕಣೆ ಮಾಡೋದಾ?
ಹಾಂ, ಇದು ಒಕ್ಕಣೆ ಮಾಡ್ತಕ್ಕಂಥದ್ದು.
ಓಕೆ, ಹೆಂಗೆ?
ಇದು ಬ್ಯಾಟ್ರಿ ಹಾಕ್ಬಿಟ್ರೆ ಇದು ತಿರುಗ್ತಾನೆ ಇರ್ತದೆ.
ಹಾಂ.
ಅವಾಗ ನಾವು ಇಲ್ಲಿ ಕಂತೆ ಹಿಡ್ಕೊಂಡ್ರೆ ಕಾಳು ಎಲ್ಲ ಉದುರೋಯ್ತದೆ, ಹುಲ್ ಬೇರೆ ಮಾಡ್ತದೆ.
ಓಕೆ, ಇದೇನಿದು?
ಅದು ಅದು ಅದೇ, ಇದು ಕರೆಂಟದ್ದು.
ಕರೆಂಟಂದ?
ಹ್ಞೂ, ನೋಡಿ, ಇದು ಬ್ಯಾಟ್ರಿ ಚಾರ್ಜಿಂದ.
ಹ್ಞೂ ಹ್ಞೂ.
ಹಾಂ,
ಕಟಾವು ಮಾಡೋದಾ?
ಹಾಂ, ಕಟಾವು ಮಾಡೋದು.
ಓಕೆ.
ಇದೇನಿಲ್ಲ, ಈ ರೀತಿ
5 ಅವರ್ ಹಿಂಗೆ ಓಡುತ್ತೆ ಇದೊಂದು ಬ್ಯಾಟ್ರಿಯಲ್ಲಿ, ಇನ್ನೊಂದು ಬ್ಯಾಟ್ರಿಲಿ 5 ಅವರ್ ಓಡುತ್ತೆ.
5 ಅವರ್ ಇದೇ ರೀತಿ ಬರುತ್ತೆ ಇದು ಈ ಬ್ಯಾಟ್ರಿಯಿಂದ. ಹೌದು ಹೌದು,
ಅಂದರೆ ದಿನಕ್ಕೆ 10 ಅವರ್ ಕೆಲಸ ಮಾಡ್ಬೋದು ನೀವು ಇದರಲ್ಲಿ.
2 ಬ್ಯಾಟ್ರಿಯಿಂದ 10 ಅವರ್ ಕೆಲಸ ಮಾಡ್ಬೋದು ನಾವು.
ಹಾಂ ಹಾಂ.
ಹಾಂ,
ಈ ಬ್ಯಾಟ್ರಿಗಳ ಲೈಫ್ ಹೆಂಗೆ?
ಇದು ಬ್ಯಾಟ್ರಿ ಇದು 15 ವರ್ಷ ಕೊಟ್ಟವ್ರೆ, 15 ವರ್ಷ ತನಕ ಬಳಕೆ ಬರ್ತದೆ ಅಂತೇಳಿ.
ಹಾಂ, ಓಕೆ.
ಹಾಂ
ಅಕಸ್ಮಾತ್ ಈ ಬ್ಯಾಟ್ರಿ ಏನಾದ್ರು ಮಧ್ಯ ಹೋಯ್ತು ಅಂದರೆ ಅವ್ರು ನಮಗೆ ಕೊಡ್ತಾರೆ, ಇನ್ನೊಂದು ಪೀಸ್ ಕೊಡ್ತಾರೆ.
ಹ್ಞೂ ಹೌದು, ಇನ್ನೊಂದು ಕೊಡ್ತಾರೆ ಮಧ್ಯೆ ಹೋದ್ರೆ. ಹೌದೌದು ಕೊಡ್ತಾರೆ.
ಅಕಸ್ಮಾತ್ 15 ವರ್ಷ ಆದಮೇಲೆ ಏನಾದ್ರು ತಗೋತೀನಿ
ಇಲ್ಲ, ಅವಾಗ ಹೊಸದೇ ತಗೋಬೇಕಾಯ್ತದೆ ನಾವು.
ಅಂದರೆ ಎಷ್ಟು ಖರ್ಚಾಗುತ್ತೆ ಅದಕ್ಕೆ?
ಇವೆಲ್ಲ ಒಂದು 15,000 ರೂಪಾಯಿ ಆಗುತ್ತೆ ಒಂದಕ್ಕೆ ಒಂದಕ್ಕೆ.
15,000. ಹ್ಞೂ ಹ್ಞೂ ಹ್ಞೂ.
ಹಾಂ
ಓಕೆ ಕೊಡ್ರೆ. ಇದು ಕಟಾವು.
ಹಾಂ, ಇದನ್ನ ಎತ್ತಿ ಇದಕ್ಕೆ ಜೋಡಿಸ್ಕೊಳ್ಳೋದು ಮುಂದೆ ಬಾಡೆ.
ಹಾಂ.
ಇದು ನೋಡಿ, ಹಿಂದೆ ಕಡೆಗೆ ಟ್ರಾಲಿ ಜೋಡಿಸ್ಕೊಳ್ಳೋದು, ಮುಂದೆ ಕಡೆಗೆ ಆ ಕುಯಿಲ್ ಅಂತ ಜೋಡಿಸ್ಕೊಳ್ಳೋದು.
ಹ್ಞೂ. ಇಲ್ಲಿ.
ಹಾಂ ಹಾಂ, ಇಲ್ಲಿಗೆ ಬೋಲ್ಟ್ನ ಸಿಸ್ಟಮ್ ಹಾಕಿದ್ರೆ ಅದು ಕುಯ್ಬೋದು.
ಹಾಂ. ಓಕೆ. ಹಾಂ.
ಇಲ್ಲಿ ಏನಾರ ನಾವು ಏನೋ ತರಬೇಕು ಅಂತಂದ್ರೆ ಇದ್ರಲ್ಲಿ ಹಾಕ ತರ್ಬೋದು. ಇದು 300 kg ಹಿಡಿಯುವಂಥ ಕೆಪಾಸಿಟಿ ಕೊಟ್ಟವ್ರೆ.
300 kg ಆ ಟ್ರಾಲಿಲಿ ಏನಾರು ಹಾಕೊಬರ್ಬೋದು.
300 kg ತಗೊಬರ್ಬೋದು. ಹೌದೌದೌದು,
ಇದು ನಿಮ್ಮ ಗದ್ದೆಯಿಂದ ಹೊಡ್ಕೊ ಬಂದಿದ್ದೀರಾ ಮನೆಗೆ?
ಆ ಗದ್ದೆಯಿಂದ ಹೊಡ್ಕೊ ಬಂದಿದ್ದೀವಿ. ಹಾಂ, ಸುಲಭವಾಗಿ ಬರ್ತದೆ.
ಸುಲಭವಾಗಿ ತಗೊಬರ್ಬೋದು.
ಹಾಂ, ನೀವೆಲ್ಲ ವೀಡಿಯೋದಲ್ಲಿ ನೋಡ್ಬೋದು ಯಾವ ರೀತಿ ಹೊಡಿತಾ ಇದೀವಿ ಏನು ಅಂತ ನೀವೆಲ್ಲ ನೋಡ್ಬೋದು ಅದನ್ನು.
ಹಾಂ ಹಾಂ. ಓಕೆ.
ಹ್ಞೂ
ಈಗ ಇದು ಈ ತೋಟಗಳಿರ್ತಾವಲ್ಲ ಅಂಥವು ಕೂಡ ಉತ್ತಮ ಅಲ್ವಾ?
ಹಾಂ, ತುಂಬ ಉತ್ತಮ ತೋಟಗಳಿರೋದಕ್ಕೆ ತೋಟದ ತುಂಬ ಒಡ್ಡಾಡ್ಸ್ಕೊಂಡು ನಾವು ಎಲ್ಲ ತೆಂಗಿನ ತೋಟದ ಮಧ್ಯೆ, ಅಡಿಕೆ ತೋಟದ ಮಧ್ಯೆ ತಿರುಗಾಡ್ಕೊಂಡು ಏನೇನು ಬೇಕೋ ಅದೆಲ್ಲ ತುಂಬ್ಕೊ ಬರ್ಬೋದು.
ಹಾಂ ಹಾಂ ಹಾಂ. ಹೌದು, ಏನೇನು ಅಡಿಕೆ ಎಲ್ಲ ತುಂಬ್ಕೊಂಡ್ ಬರ್ಬೋದು. ಇದು ಎಷ್ಟಾಗುತ್ತೆ ಇದು ಸಪ್ರೇಟಾಗಿ ತಗೋತೀನಿ ಅಂದರೆ?
ಇದು ಇದು ಸಪ್ರೇಟ್ ತಗೋತೀವಿ ಅಂದರೆ ನಿಮಗೆ 1 ಲಕ್ಷ ರೂಪಾಯಿ ಆಗುತ್ತೆ.
1 ಲಕ್ಷ.
ಹೌದು.
ಓಕೆ. ಬ್ಯಾಟ್ರಿ ಚಾಲಿತನೂ ಇದೆ, ಮತ್ತು ಮಾಮೂಲಿ ಪೆಟ್ರೋಲ್ ಹಾಕು ಓಡಿಸ್ಬೋದಾ?
ಇಲ್ಲ, ಬೇರೆ ಬ್ಯಾಟ್ರಿ ಮಾತ್ರ, ಎಲ್ಲವೂ ಬ್ಯಾಟ್ರಿ ಚಾಲಿತವು.
ಬ್ಯಾಟ್ರಿ ಚಾಲಿತ. ಓಕೆ.
ಹಾಂ, ಇದು ಕೂಡ ಬ್ಯಾಟ್ರಿ ಚಾಲಿತದ್ದೇ.
ಇನ್ನು ಇದು? ಹಾಂ ಹಾಂ.
ಹ್ಞೂ
ಭತ್ತ ಕುಯ್ಯೋ ಇದು ಭತ್ತ ಕಟಾವು ಮಾಡೋದೇ ಅಲ್ವಾ?
ಹಾಂ, ಹೌದೌದೌದೌದು.
ಯಾಕೆ ಎರಡು ಥರ ಇದೆಯಲ್ಲ, ಎರಡು ಕೆಪಾಸಿಟಿ ಇದೆಯಲ್ಲ?
ಇದು ಒಂದು ಬೇರೆ ಕಂಪ್ನಿಯವರು ಹೊಸ್ದಾಗಿ ಮಾಡಿದ್ದಾರೆ, ಸೂರ್ಯ ನಿರ್ಭರ್ ಅಂತೇಳಿ ಬೆಂಗಳೂರಿನಲ್ಲಿ ಹೊಸ್ದಾಗಿ ಮಾಡಿದ್ದಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅದನ್ನು ಯಾಕೆ ಚಲೋ ಆಯ್ತದೆ ಅಂತ ಡೆಮೋ ಕೊಟ್ಟಿದ್ದಾರೆ.
ಇದಿಷ್ಟು ಕೂಡ ನೀವು ಆ ಸೋಲಾರ್ ಪ್ಯಾನಲಿಂದನೇ ಮಾಡ್ಕೊತಿದ್ದೀರಾ?
ಹೌದು, ಸೋಲಾರ್ ಪ್ಯಾನಲಿಂದ ಮಾಡ್ಕೊಳ್ತೀವಿ.
ಹಾಂ ಹಾಂ.
ಹಾಂ, ಇದರಿಂದ ಮನೇಲಿ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗೂ ನಮಗೆ ತುಂಬ ಅನುಕೂಲ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಈ ಸೋಲಾರ್ ಉಪಯೋಗಿಸ್ಕೊಂಡ್ರೆ ನಮಗೆ ತುಂಬ ಅನುಕೂಲ ಆಯ್ತದೆ. ಮತ್ತು ಇವತ್ತು ಸರ್ಕಾರದಿಂದ ಸಬ್ಸಿಡಿ ಕೂಡ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿ ಇವತ್ತು ಸಬ್ಸಿಡಿನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ರೈತರಾಗ್ಬೋದು, ಮತ್ತು ಬೇರೆ ಯಾರಾದರೂ ಆಗ್ಬೋದು, ಎಲ್ಲರೂ ಕೂಡ ಈ ಸೋಲಾರ್ ಅಂತ ಉಪಯೋಗಿಸ್ಕೊಂಡ್ರೆ ಈಗ ಫ್ರೀಯಾಗಿ ಸಿಗ್ತಕ್ಕಂಥ ನಿರಂತರ ನಾವು ವಿದ್ಯುತ್ತನ್ನು ಪಡ್ಕೊಳ್ಬೋದು. ಅದರಿಂದ ಪ್ರತಿಯೊಬ್ಬರು ಈ ರೀತಿ ಸೋಲಾರ್ ಕಡೆ ಮನಸ್ಸಾಕಬೇಕು ಅಂತ ಹೇಳಿ ನಾನು ಈ ಮುಖಾಂತರ ನಿಮಗೆಲ್ಲನೇ ಕೇಳ್ಕೊಳ್ತಾ ಇದ್ದೀನಿ.
ಸಾಧ್ಯವಾದವರು ಎಲ್ಲರೂ ಹಾಕಿಸ್ಕೋಬೋದು, ಬರೀ ರೈತರೇ ಅಂತಲ್ಲ, ಸಿಟಿಯಲ್ಲೂ ಕೂಡ ಹಾಕಿಸ್ಕೋಬೋದು.
ಎಲ್ಲರೂ ಹಾಕ್ಸ್ಕೋಬೋದು, ರೈತರೇ ಅಂತಲ್ಲ, ನಿಜ, ಅವರು ಕೂಡ ಹಾಕ್ಸ್ಕೋಬೋದು.
ಹ್ಞೂ ಹ್ಞೂ
ಅದರಿಂದ ಸರ್ಕಾರಕ್ಕೆ ಹೊರೆ ಕಡಿಮೆ ಆಯ್ತದೆ. ಇವತ್ತು ವಿದ್ಯುತ್ ಅಭಾವ ಆಯ್ತದೆ, ಅದಕ್ಕೋಸ್ಕರನೇ ಇದರಿಂದ ನಮಗೆ ನಿರಂತರ ನಮಗೆ ವಿದ್ಯುತ್ ಸಿಕ್ತು.
ಹೌದು.
ನಮಗೆ ಬರ್ತಾ ಇರ್ತಕ್ಕಂಥದ್ದು ಬೇರೆಯವ್ರಿಗೆ ವಿದ್ಯುತ್ ಹಂಚ್ಕೊಳ್ಳೋಕ್ಕೆ ಅನುಕೂಲ ಆಯಿತು. ಮತ್ತು ನಾವು ಕೂಡ ಹೆಚ್ಚಿಗೆ ಪೆನಲ್ ಹಾಕ್ಸ್ಕೊಂಡ್ರೆ ನಾವು ಕೂಡ ವಿದ್ಯುತ್ತನ್ನು ನಮಗೆ ಬಳಕಾಗಿ ಮಿಕ್ಕಿದ್ರೆ ಸರ್ಕಾರ ಕೂಡ ಖರೀದಿ ಕೊಡ್ಬೋದು. ಆ ರೀತಿ ಎರಡು ವ್ಯವಸ್ಥೆ ಇದೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಈ ಸೋಲಾರು ವಿದ್ಯುತ್ತನ್ನು ಹಾಕೊಳ್ಳೋದಕ್ಕೆ ಮನಸ್ಸು ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
Thank you ಗೌಡ್ರೆ, thank you.